ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ಡೈಲಿ ಭವಿಷ್ಯ ನ್ಯೂಮರಾಲಜಿ ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ತಾರೀಕು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಸೈಕಿಕ್ ನಾಲ್ಕು, ಡೆಸ್ಟಿನಿ ಐದು. ತುಂಬಾ ಕಾಂಬಿನೇಷನ್ ಚೆನ್ನಾಗಿದೆ. ಏಜ್ ವೈಸಲ್ಲಿ ನೋಡಬೇಕು ಅಂದರೆ one to twenty five age ಇರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ one four five six nine ಈ ಐದು ದಿವಸ ಹುಟ್ಟಿದವರಿಗೆ ಇವತ್ತಿನ ದಿವಸ ತುಂಬಾ ಸಕ್ಸಸ್ಫುಲ್ ಡೇ. ಅವರು ಅಂದುಕೊಂಡ ಕಾರ್ಯ ಎಲ್ಲ ದೇವರು ಬಂದು ನೆರವೇರಿಸಿ ಕೊಡ್ತಾರೆ. ಅದರಲ್ಲೂ ಐದನೇ ತಾರೀಕು ಹುಟ್ಟಿದವ್ರಿಗೆ two hundred percentage successful day. ಅದರ ಈ ಐದನೇ ತಾರೀಕು ಹುಟ್ಟಿದವರಿಗೆ ಕೆಲಸ ಕಾರ್ಯದಲ್ಲಿ ಇವತ್ತು ಇವತ್ತರಲ್ಲಿ ಸಕ್ಸಸ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಪರ್ಸೆಂಟೇಜ್ ಸಿಗುತ್ತೆ. ಅದೇ ಥರ ಟ್ವೆಂಟಿ ಫೈವ್ ಟು ಫಿಫ್ಟಿ ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ one five six eight nine ಇವರು ಐದು ಜನಕ್ಕೂ ಇವತ್ತು ಅಚ್ಚುಕಟ್ಟಾದ ದಿವಸ. ಅಂದುಕೊಂಡ ಕಾರ್ಯ ಎಲ್ಲ ನೆರವೇರುತ್ತೆ. ಸಕ್ಸಸ್ಫುಲ್ ಡೇ ಅವರಿಗೆ ಎಲ್ಲ ಪಾಸಿಟಿವ್ ಆಗೇ ಇರುತ್ತೆ. ಅದೇ ಥರ ಫಿಫ್ಟಿ ಟು ಸೆವೆಂಟಿ ಫೈವ್ ಏಜಲ್ಲಿರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂದರೆ ಒಂದನೇ ತಾರೀಕೆ, ನಾಲ್ಕನೇ ತಾರೀಕೆ, ಐದನೇ ತಾರೀಕೆ, ಆರನೇ ತಾರೀಕು ಹುಟ್ಟಿದವರಿಗೆ ಇವತ್ತು ಸಕ್ಸಸ್ಫುಲ್ ಡೇ. ಅವ್ರುಗಳು ಏನೆಲ್ಲ ದೇವ್ರ ಹತ್ರ ಪಡ್ಕೋಬೇಕು ಅಂತಾರೆ ಅದೆಲ್ಲ ಇವತ್ತು ಸಿಕ್ಕುತ್ತೆ. ಅವರಿಗೆ ಒಂದು ಸಕ್ಸಸ್ಫುಲ್ ಡೇ. ಅದರಲ್ಲಿ ಐದನೇ ತಾರೀಕು ಹುಟ್ಟಿದವರಿಗೆ two hundred percentage successful day. ಆ ದೇವರ ಅನುಗ್ರಹ ಇವರು ಎಲ್ಲರಿಗೂ ಇವತ್ತು ಅಚ್ಚುಕಟ್ಟಾಗಿ ಕೊಟ್ಟಿದ್ದಾರೆ. Thank you. ನಮ್ಮ ವಿ ನಮ್ಮ ವೀಡಿಯೋನ ಕ್ಲಿಕ್ ಬಟನ್ನ ಪ್ರೆಸ್ ಮಾಡಿದರೆ ನಮ್ಮ ವೀಡಿಯೋಸ್ ತುಂಬ ಇದೆ ನ್ಯೂಮರಾಲಜಿ ಬಗ್ಗೆ. ನೀವು ಅದನ್ನೆಲ್ಲ ನೋಡಿ ನೀವೆಲ್ಲರೂ ಕಲ್ತ್ಕೋಬೋದು ಯಾವ ಥರ ಇರುತ್ತೆ ನ್ಯೂಮರಾಲಜಿ ಅಂತ. ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಬೋದು. Thank you.